ಓಂ ಗುರುಭ್ಯೋ ನಮಃ. ವಕ್ರತುಂಡೋ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ವಾಸ್ತು ಹೇಗಿರಬೇಕು, ಹೇಗೆ ಮನೆ ಕಟ್ಟಬೇಕು, ಹೇಗೆಲ್ಲ ಮನೆ ಕಟ್ಟಿದರೆ ನಮಗೆ ಚೆನ್ನಾಗಾಗುತ್ತದೆ. ಮೊದಲೇ ನಾವು ಒಂದು ಮನೆ ನಿರ್ಮಾಣ ಮಾಡಬೇಕಂತ ತಿಳ್ಕೊಂಡ್ರೆ ಭೂಮಿ ಪರಿಶುದ್ಧವಾಗಿ ಇದೇನೋ ಅಥವಾ ಇಲ್ಲ ಅನ್ನೋದ್ರ ಬಗ್ಗೆ ಚೆಕ್ ಚೆಕ್ ಮಾಡ್ಕೋಬೇಕು. ಒಂದು ನಿವೇಶನದಲ್ಲಿ ನಾವು ಹೋಗಿಬಿಟ್ಟು ಆ ಆ ನಿವೇಶನ ನಮ್ಮದೇ ಅಂತ ಗೊತ್ತಾದ ಮೇಲೆ ಈ ನಿವೇಶನ ಚೆನ್ನಾಗಿದೆನೋ ಅಥವಾ ಇಲ್ಲ, ಇದರಲ್ಲಿ ಎನರ್ಜಿ ಎಷ್ಟಿದೆ ಇವತ್ತು, ಇದರಲ್ಲಿ ಪಾಸಿಟಿವ್ ಅಂಶ ಎಷ್ಟಿದೆ, ನೆಗೆಟಿವ್ ಅಂಶ ಎಷ್ಟಿದೆ ಅಂತ ತಿಳ್ಕೊಳ್ಬೇಕಾತಂದರೆ ಏನು ಮಾಡಬೇಕಂದ್ರೆ ನಾವು ನಡುಮಧ್ಯದಲ್ಲಿ ಅದು ಗರ್ಭ ಅಂತ ಹೇಳ್ತಾರೆ ಅದಕ್ಕೆ. ಆ ಗರ್ಭ ವಿಷಯದಲ್ಲಿ ನಾವು ಏನು ಮಾಡ್ಬೇಕಂತ ತಿಳ್ಕೊಂಡ್ರೆ ಒಂದು ದೊಡ್ಡವಾಗಿ ಒಂದು ಒಂದು ಹೋಲ್ ತೆಗಬೇಕು. ಎಷ್ಟು ಹೋಲ್ ತೆಗಬೇಕಂತ ತಿಳ್ಕೊಂಡು ಒಂದು ಅರ್ಧ ಫೂಟಷ್ಟು ಒಂದು ಹೋಲ್ ತೆಗಿಬೇಕು ಅಥವಾ ಒಂದು ಒಂದು ಫೂಟಷ್ಟು ತೆಗಿಬೇಕು. ತೆಗೆದ ಮೇಲೆ ಆ ಹೋಲಲ್ಲಿ ಇವತ್ತಿನ ದಿವಸ ನಾವು ಸಾಯಂಕಾಲ ಹೋಗಿ ಆ ಹೋಲ ತುಂಬ ನೀರು ಹಾಕಿ ಬರಬೇಕು. ಆ ನೀರು ಹಾಕಿದ ಮೇಲೆ ನಾವು ಮರನೇ ದಿವಸ ಎರಡನೇ ದಿವಸಕ್ಕೆ ನಾವು ಬೆಳಗಿನ ಜಾವ ಹೋಗಿ ನೋಡಿದಾಗ ಅದರಲ್ಲಿ ತೇವಾಂಶವನ್ನು ಜಾಸ್ತಿ ಇರಬೇಕು ಮತ್ತು ನೀರಿದ್ದರಂತೂ ಬಹಳ ಉತ್ತಮ. ಮತ್ತು ತೇವಾಂಶ ಇದ್ದು ನೀರಿನ ಅಂಶ ಕಮ್ಮಿ ಇತ್ತಂತ ತಿಳ್ಕೊಂಡ್ರೆ ಅದಕ್ಕೊಂದು ಅರ್ಥ ಬೇರೆ ಇರ್ತದೆ. ಮತ್ತು ನೀರು ಇತ್ತು ಮತ್ತು ತೇವಾಂಶ ಜಾಸ್ತಿ ಇತ್ತಂತ ತಿಳ್ಕೊಂಡ್ರೆ ಅದಕ್ಕೊಂದು ಅರ್ಥ ಬೇರೆ ಇರ್ತದೆ. ಆದರೆ ನಾವು ನೀರು ಹಾಕಿ ಬಂದ ಮೇಲೆ ನಾವು ಬೆಳಗ್ಗೆ ಹೋಗಿ ನೋಡಿದಾಗ ಆ ವಸ್ತು ಚೆನ್ನಾಗಿದೆಯೇ ಇಲ್ಲ ಅನ್ನೋದ್ರ ಬಗ್ಗೆ ಏನತ್ತಪ್ಪ ಅಂತ ತಿಳ್ಕೊಂಡ್ರೆ ತೇವಾಂಶ ಇತ್ತಂತ ತಿಳ್ಕೊಂಡ್ರೆ ಅದು ಒಳ್ಳೆಯ ಒಂದು ಭೂಮಿ ಅಂತ ತಿಳ್ ತಿಳ್ಕೊಬೋದು. ಆ ಭೂಮಿ ಇವನಿಗೆ ಸೂಟ್ ಆಗ್ತದೆ. ಆ ಜಾಗದಲ್ಲಿ ಇವನಿಗೆ ಯಾವ ಥರದ ಸಮಸ್ಯೆಗಳು ಬರುವುದಿಲ್ಲ. ಇದರಿಂದ ಅವನಿಗೆ ಒಳ್ಳೆಯ ಫಲ ಸಿಗ್ತದೆ. ಆ ಮನೆಯಿಂದ ಇವನಿಗೆ ಧನ ಧಾನ್ಯ ಐಶ್ವರ್ಯ ಸಿದ್ಧಿ ಎಲ್ಲ ಅವನಿಗೆ ಜೀವನದಲ್ಲಿ ಲಭಿಸ್ತದೆ ಅಂತ ತಿಳ್ಕೊಂಡು ಇದು ಒಂದು ನಾವು ಭೂಮಿ ಚೆಕ್ ಮಾಡತಕ್ಕಂಥ ಒಂದು ವಿಧಾನ ಇದು ಫಸ್ಟಿಗೆ. ಎರಡನೇದಂತ ತಿಳ್ಕೊಂಡ್ರೆ ನಾವು ಭೂಮಿ ತಗೊಂಡ ಮೇಲೆ ನಾವು ಮನೆ ಕಟ್ಟಬೇಕಂದ್ರೆ ಏನು ಮಾಡ್ಬೇಕಂತ ತಿಳ್ಕೊಂಡ್ರೆ ಆಯಾ ಮಾತನ್ನು ನಾವು ಫಸ್ಟಿಗೆ ಹಾಕಬೇಕು. ಆಯಾ ಹಾಕಿದ ಮೇಲೆ ಏನು ತಗೊಂಡ್ರೆ ಅವನಿಗೆ ಅವನ ರಾಶಿ ಮೇಲೆ ಈ ಆಯಾ ಇದು ಎಷ್ಟಿದೆ, ಎಷ್ಟು ಫೂಟ್ ಇದೆ ಅಂತ ತಿಳ್ಕೊಬೇಕು, ಪೂರ್ವ ಪಶ್ಚಿಮ ಎಷ್ಟಿದೆ, ಉತ್ತರ ದಕ್ಷಿಣ ಎಷ್ಟಿದೆ ಅನ್ನೋದನ್ನು ತಿಳ್ಕೊಂಡು ನಾವು ಅದ್ರ ಬಗ್ಗೆ ಚರ್ಚೆ ಮಾಡಬೇಕು. ನಾವೆಲ್ಲ ಅದಕ್ಕೆ ಆಯಾ ಹಾಕಿದಾಗ ಅದರಲ್ಲಿ ಧ್ವಜಾಯ ಅಂತ ಬರ್ತದೆ ಒಂದು, ಗಜಾಯ ಅಂತ ಬರ್ತದೊಂದು, ಸ್ವಾನಾಯ ಅಂತ ಬರ್ತದೊಂದು. ಆದರೆ ಇದರಲ್ಲಿ ಧ್ವಜಾಯ ಇರತಕ್ಕಂಥದ್ದು ಏನಿದೆ ಅಂತ ತಿಳ್ಕೊಂಡ್ರೆ ಇದು ಇದು ಎದಕ್ಕೆ ಬರ್ತದೆ ಅಂತ ತಿಳ್ಕೊಂಡ್ರೆ ಇದು ಇದಕ್ಕೆ ಸಪ್ರೇಟಾಗಿ ಧ್ವಜಾಯ ಬರತಕ್ಕಂಥದ್ದು ಇದು ದೇವರ ಮನೆಗೆ ಅಷ್ಟೇ ಬರ್ತದೆ. ನಾವು ಅದಕ್ಕೆ ಅಷ್ಟೇ ಕ್ಯಾಲ್ಕುಲೇಷನ್ ಮಾಡಬೇಕು. ಮತ್ತೇನು ತಗೊಂಡ್ರೆ ನಾವು ಪೂರ್ಣ ಬಿಲ್ಡಿಂಗ್ ಅಪ್ ಅಂತ ತೊಗೊಂಡಾಗ ಏನಂತಪ್ಪ ಅಂತ ತಗೊಂಡ್ರೆ ಇದರಲ್ಲಿ ಗಜಾಯ ಅಂತ ಬರ್ತದೆ. ಈ ಗಜಾಯ ಅಂತ ಬಂದಾಗ ಏನಂತಪ್ಪ ಅಂತ ತಿಳ್ಕೊಂಡದ್ರಲ್ಲಿ ನಾವು ಪೂರ್ಣಾಗಿ ಏನಂತಲ್ಲ ಅದರಲ್ಲಿ ಗಜಾಯ ಅಂತ ಧ್ವಜಾಯ ಮತ್ತು ಶ್ವಾನಾಯ ಅಂತ ಬರ್ತದೆ. ಈ ಒಂದು ಒಳ್ಳೆಯ ಆಯದಲ್ಲಿ ನಾವು ಮನೆ ಕಟ್ಟಿಸಿದಾತಪ್ಪ ಅಂತ ತಿಳ್ಕೊಂಡ್ರೆ ಅದರಲ್ಲಿ ನಮಗೆ ಯಾವುದೂ ಸಮಸ್ಯೆಗಳು ಬರುವುದಿಲ್ಲ. ಮತ್ತು ಇನ್ನೊಂದು, ಯಾವ್ಯಾವ ಭಾಗದಲ್ಲಿ ಏನಿರಬೇಕು, ಯಾವ ದಿಕ್ಕಿನಲ್ಲಿ ನಮ್ಮ ಈಗ ಇವಾಗ ಪೂರ್ವಕ್ಕೆ ಮುಖ ಮಾಡಿ ಅದು ಸೂರ್ಯ ಉದಯ ಆಗ್ತಾನಲ್ಲ, ಆ ದಿಕ್ಕಿಗೆ ನಮ್ಮ ಮನೆ ಓಪನ್, ನಮ್ಮ ಫ್ರಂಟ್ ಬಾಗಿಲಿದೆ ಅಂತ ತಿಳ್ಕೊಳ್ಳಿ. ಇವಾಗ ಆವಾಗಿದ್ದಾಗ ನಾವು ಸೂರ್ಯನಿಗೆ ಮುಖ ಮಾಡಿ ನಿಂತಾಗ ಲೆಫ್ಟ್ ಬರತಕ್ಕಂಥದ್ದು ಈಶಾನ್ಯ ಅಂತ ಹೇಳ್ತಾರೆ. ಅದಕ್ಕೆ ಆ ಲೆಫ್ಟ್ ಬರತಕ್ಕಂಥ ಜಾಗಕ್ಕೆ ನಾವು ಈಶಾನ್ಯ ದೇವರ ಒಂದು ಕೋಣೆ ಅಲ್ಲಿ ನಾವು ಮಾಡಬೇಕು. ಎರಡನೇದ್ದು, ನಮ್ಮ ರೈಟಿಗಿರತಕ್ಕಂಥದ್ದು ಸ್ಥಾನ ಯಾವುದಂದ್ರೆ ಎರಡನೇದಲ್ಲ, ಅದು ಅಗ್ನಿ ಸ್ಥಾನದಲ್ಲಿ ನಾವು ಅಲ್ಲಿ ನಾವು ಏನು ಮಾಡ್ಬೇಕಂತ ತಿಳ್ಕೊಂಡ್ರೆ ಹೊಲೆಯನ್ನು ಮಾಡಬೇಕು. ನಾವು ಅಲ್ಲೇ ಕಿಚನ್ ಕಿಚನ್ ಮಾಡತಕ್ಕಂಥ ಜಾಗ ಅದು. ನೈಋತ್ಯ ದಿಕ್ಕಿನಲ್ಲಿ ಏನು ಮಾಡ್ಬೇಕಂತ ತಿಳ್ಕೊಂಡ್ರೆ ಅಲ್ಲೇ ಹಿರಿಯರು ವಾಸಸ್ಥಳ ಅದು. ಹಿರಿಯರು ಮಲಗುವ ಜಾಗ ಆಗಬೇಕಲ್ಲಿ, ಬೆಡ್ರೂಮ್ ಆಗಬೇಕು ಅವ್ರದ್ದು. ಹಿರಿಯರು ಮನೆ ಹಿರಿಯರು ಯಜಮಾನರು ಅಲ್ಲೇ ಮಲಗತಕ್ಕಂಥ ಜಾಗ ಅದು. ವಾಯುವ್ಯ ದಿಶೆಯಲ್ಲಿ ಏನು ಮಾಡ್ಬೇಕಂತ ತಿಳ್ಕೊಂಡ್ರೆ ಅಲ್ಲೇ ವಾಶ್ರೂಮ್ ಆಗಬೇಕು, ಟಾಯ್ಲೆಟ್ ಬಾತ್ರೂಮ್ ಆಗಬೇಕು. ಅದೇ ಜಾಗದಲ್ಲಿ ಆಗ್ತಕ್ಕಂಥದ್ದು ಒಂದು ಬಹಳ ಒಳ್ಳೆಯದು. ಇನ್ನು ಎರಡನೇದಂದು ತಗೊಂಡ್ರೆ ಉತ್ತರ ಕುಬೇರ ದಿಕ್ಕು ಅಂತ ಹೇಳ್ತಾರೆ. ಅದಕ್ಕೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತ ಇರ್ತದೆ. ಇದು ನಾಲ್ಕು ದಿಕ್ಕು. ಇದಕ್ಕೆ ಅಗ್ನಿ, ವಾಯುವ್ಯ, ನೈಋತ್ಯ, ಈಶಾನ್ಯ ಈ ಥರ ನಾಲ್ಕು ದಿಕ್ಕು ಇರ್ತದೆ. ಈ ನಾಲ್ಕು ದಿಕ್ಕಿರೋದ್ರಿಂದ ಏನಂತ ತಿಳ್ಕೊಂಡ್ರೆ ಆಯಾ ಜಾಗದಲ್ಲಿ ಅದು ಮಾಡಿದರೆ ಒಳ್ಳೆಯದಾಗ್ತದೆ. ಮತ್ತು ಇನ್ನೊಂದು, ಕೆಲವು ಮಂದಿ ದಕ್ಷಿಣದಲ್ಲಿ ಕೂಡ ಬಾತ್ರೂಮ್ ಮಾಡ್ತಾರೆ, ಉತ್ತರದಲ್ಲಿ ಕೂಡ ಬಾತ್ರೂಮ್ ಮಾಡ್ತಾರೆ, ಶಿಕ್ಷಕಂಗೆ ಮಾಡ್ಕೊಂಡ್ಬಿಡ್ತಾರೆ. ಅದು ಅವನಿಗೆ ಅವ್ರ ಏಳಿಗೆಗೆ ಆಗೋದಿಲ್ಲ, ವಾಸ್ತವದಲ್ಲಿ ಸೂಟ್ ಆಗೋದಿಲ್ಲ, ಅವರಿಗೆ ಸಮಸ್ಯೆ ನಿರ್ಮಾಣ ಆಗ್ತಾವು, ಹಣಕಾಸಿನ ಮೇಲೆ ಸಮಸ್ಯೆ ಆಗ್ತದೆ, ಆರೋಗ್ಯದಲ್ಲಿ ಸಮಸ್ಯೆ ಆಗ್ತದೆ, ಗಂಡ ಹೆಂಡರಲ್ಲಿ ಸಮಸ್ಯೆ ಆಗ್ತದೆ. ವಾಸ್ತು ವಿಷಯಗಳ ಬಗ್ಗೆ ಅಷ್ಟು ಸರಳ ತಿಳ್ಕೊಳ್ಳೋಕೆ ಹೋಗಬೇಡಿ ತಾವು, ಬಹಳ ಕಠಿಣ ಕಾರ್ಯಕ್ಕಿದೆ. ಇದರ ಬಗ್ಗೆ ಏನಂತಲ್ಲ ತಾವು ಗಮನವಿಟ್ಟು ವಿಚಾರ ಮಾಡಿಕೊಂಡು ನಾವು ಮುಂದೆ ಹೆಜ್ಜೆ ಇಡೋದು ಒಳ್ಳೆಯದು. ಈ ಥರ ಅನುಕೂಲ ಮಾಡಿದ್ದಾಯ್ತು ಅಂತ ತಿಳ್ಕೊಂಡ್ರೆ ಆ ವಾಸ್ತುದಲ್ಲಿ ಅವರಿಗೆ ಯಾವ ಥರ ಸಮಸ್ಯೆಗಳು ಬರುವುದಿಲ್ಲ. ಗುರುಭ್ಯೋ ನಮಃ.